మామగారా?
కాదు,
మామకే
ఉమ్.
ఏమంటివి?
దా అంటున్నా.
ಹಾಂ.
ఫోన్ చేసినంటే
మరి నువ్వేం రాసేస్తారు పైన పేరు?
ఏ నువ్వు అందు కుసికినట్టు కదా మామ తినకు ఫోన్ అంటుంది చూడు, నువ్వు ఫోన్ చూసుకుంటా కుసికినట్టు అంట. ಹೌದಾ?
దాదా అంటే ఇంకా వస్తానంటే అంటే కూర్చుని ఉండే.
ಹ್ಞೂ ಹ್ಞೂ మాట్లా మా మా పల్లె సూపర్ ఉన్నదా, అది సూపర్ ఉన్నదమ్మా? యాది సూపర్ ఉన్నది పల్లె? అది బాగున్నదే అది.
ఊరికి తినే కదా.
అలాగే.
చూడు ఒక చపాతి తినేసినాడు ఆరాడు అప్పుడే. బాగుండేనా చపాతి? అది ఓ ఏం సబ్ తినకంటే నువ్వు ఏం తినకంటే అది?
ఏం?
చూడు యారు మీ అబ్బాయిని చూసి చూపెట్టున్నారు నేను ఫోన్లో. మీ అబ్బాయిని ఫోన్ చేసినారు చూడండి.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಹಾಗೆ ಇವತ್ತು ಒಂದು ಬೆಳಗಿನ ಟಿಫನ್ನು ಮತ್ತು ಏನು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ವು, ಹಾಗೆ ಒಂದು ಚಿಕ್ಕದಾಗಿ ಒಂದು ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ಶಾವಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಹಾಗೆ ಈ ಕಡೆ ಪ್ರಸಾದಕ್ಕೂ ಹಾಗೆ ಸ್ವಲ್ಪ ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗಿನ ತಿಂಡಿಗೆ ಶಾವಿಗೆ ಬಾತು ಜೊತೆಗೆ ಶಾವಿಗೆ ಪಾಯಸ ದೇವರ ನೈವೇದ್ಯಕ್ಕೂ ಮತ್ತು ತಿಂಡಿಗೂ ಕೂಡ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹೊಸದಾಗಿ ನೋಡೋರು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೇ ಡೈಲಿ ವೀಡಿಯೋ ಹಾಕೋಣ ಅಂತ ಅಂದ್ಕೊಳ್ತೀನಿ, ಆದರೆ ಡೈಲಿ ವ್ಲಾಗ್ಸು ನೋಡೋಣ. ನಾನು ಸ್ಟಿಚಿಂಗು ಮತ್ತು ಬ್ಲೌಸು ವರ್ಕ್ ಹಾಕೋದು ಸದ್ಯಕ್ಕೆ ಸ್ವಲ್ಪ ಸ್ಟಾಪ್ ಮಾಡಿದ್ದೀನಿ, ಹಾಗಾಗಿ ನಾನು ವೀಡಿಯೋ ಹಾಕ್ತಾಯಿಲ್ಲ. ಸೊ ಆಗೊಂದು ಈಗೊಂದು ಒಂದು ವೀಡಿಯೋ ಹಾಕೋಣ ಮನೆಯದು ಅಂತ ಅಂದ್ಕೊಂಡು ಹಾಕ್ತಾಯಿದ್ದೀನಿ. ಸೊ ವೀಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪನೇ ಮಾಡಿದ್ದು ಶಾವಿಗೆ ಪಾಯಸ, ಯಾಕೆಂದರೆ ಬೆಳಗ್ಗೆ ಮತ್ತು ನಾನು ಮತ್ತು ನನ್ನ ಮಗಳು ಇಬ್ಬರೇ ಇರೋದ್ರಿಂದ ಸಾಕು ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು ಶಾವಿಗೆ ಪಾಯಸ ಎಲ್ಲ ಮಾಡಿ ಪೂಜೆ ಎಲ್ಲ ಮುಲ್ ಮುಗ್ದಿತ್ತು ಆಲ್ರೆಡಿ. ಪೂಜೆ ಎಲ್ಲ ಮುಗ್ದಿತ್ತು, ಸ್ವಲ್ಪ ದೇವರ ನೈವೇದ್ಯಕ್ಕೂ ಆಗುತ್ತೆ. ಆಮೇಲೆ ಪೂಜೆ ಎಲ್ಲ ಮಾಡಿಂದೆ ಈಗ ದೈವ ದೇವ್ರ ನೈವೇದ್ಯಕ್ಕೆ ಇಟ್ಟರಾಯ್ತು ಅಂತ ಅಂದ್ಕೊಂಡು ಮಾಡ್ತಾ ಇರೋಂಥದ್ದು. ತುಂಬ ಸಿಂಪಲ್ಲಾಗಿ ಇಟ್ಟಿದ್ದೀನಿ ಆಲ್ಮೋಸ್ಟು ಪ್ರಸಾದನ. ನೋಡಿ ಶಾವಿಗೆ ಇದು ಶುಕ್ರವಾರದ್ದು ಪೂಜೆ ಮಾಡಿದ್ದು ಹೇಗಿತ್ತಂತ ಕಮೆಂಟಲ್ಲಿ ತಿಳಿಸಿ. ಪೂಜೆ ಮಾಡಿಂದೆ ನೋಡೋದಕ್ಕೆ ಒಂದು ಚಂದ ದೇವ್ರ ಮನೆ. ಹಾಗೆ ಈಗ ನೋಡಿ ಶಾವಿಗೆ ಬಾತ್ ಕೂಡ ರೆಡಿಯಾಗಿದೆ.
ಶಾವಿಗೆ ಪಾಯಸ, ಹಾಗೆಯೇ ಉಪ್ಪಿಟ್ಟು. ಹಾಗೆ ಬೆಳಗಿನ ತಿಂಡಿ ನೋಡಿ ಇದಾಗಿರುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್, ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಚಿಕ್ಕದಾಗಿ ಒಂದು ಲಾಗ್ ಹಾಕ್ಬಿಡೋಣ ಅಂತ ಅಂದ್ಕೊಂಡು ಹಾಕ್ತಾಯಿದ್ದೀನಿ. ಜೊತೆಗೆ ಮಿನಿ ಲಾಗ್ ಕೂಡ ಹಾಕ್ಬೇಕು ಇನ್ಮೇಲೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಇದಾಗಿತ್ತು ಇವತ್ತಿನ ವಿಡಿಯೋ. ಅದಾದಮೇಲೆ ಮಾರನೇ ದಿನ ನಾವು ಊರಿಗೆ ಹೋಗ್ಬೇಕಾಗಿತ್ತು. ಹಾಗೆ ನೋಡಿ ಅಪ್ಪ ಕರ್ಕೊಂಡು ಹೋಗೋದಕ್ಕೆ ಬಂದಿದ್ದರು. ಹೋಗಿ ಬಂದು ನಂತರ ಮತ್ತೆ ಒಂದಿಷ್ಟು ಹಾಗೆ ಒಂದೇ ದಿನ ಇದ್ದು ಬಂದುಬಿಟ್ವಿ. ಹಾಗೆ ಇಲ್ಲಿ ನಮ್ಮ ಮನೆ ಪಕ್ಕ ಎಲ್ಲ ಗಾ ಇದೆ ಅಲ್ವಾ, ಅದೆಲ್ಲ ನನ್ನ ಮಗಳು ಎಲ್ಲ ಕ್ಲೀನ್ ಮಾಡಬೇಕಂತ ಬಂದಿದ್ಲು. ಹಾಗೆ ಎಲ್ಲ ಕ್ಲೀನ್ ಮಾಡಿದಾಳೆ ನೋಡಿ, ಇಷ್ಟು ಕಸ ಕಡ್ಡಿ ಎಲ್ಲ ಆರಿಸಿದಾಳೆ. ನಾನೊಂದು ಎರಡು ಟೈಮ್ ಕ್ಲೀನ್ ಮಾಡಿದ್ದೀನಿ. ಈ ಕಡೆ ನೋಡಿ ಕನಕಾಂಬ್ರಿ ಸಸಿ ಕೊಟ್ಟಿದ್ರು ಒಬ್ಬರು, ಅದನ್ನು ಹಚ್ಚಿದ್ದೀನಿ ಈ ಕಡೆ. ಇದು ಕುಂಬಳಕಾಯಿ ಬಳ್ಳಿನ ಕಿತ್ತಬೇಕಂತ ಅಂದ್ಕೊಂಡ್ವಿ, ಆದರೆ ಕೇಳೋದಕ್ಕೆ ಆಗಲಿಲ್ಲ, ನೋಡೋಣ ಅಂತ ಅಂದ್ಕೊಂಡು ಹಾಗೆ ಬಿಟ್ಟಿದ್ದೀವಿ. ಈ ಕಡೆ ಒಂದಿಷ್ಟು ಮೆಣಸಿನ ಗಿಡ ಇದ್ದಾವೆ, ಹಾಗೆ ಟೊಮೊಟೊ ಕಾಯಿ ಗಿಡ ಇದ್ದಾವೆ, ಹಾಗೆ ಪಪ್ಪಾಳಿ ಗಿಡನೂ ಕೂಡ ಹುಟ್ಟಿದೆ ನೋಡಿ. ಹಾಗಾಗಿ ಇದೆಲ್ಲ ಹಾಗೆ ಇರಲಿ ಅಂತ ಅಂದ್ಕೊಂಡು ನೋಡೋಣ ಅಂತ ಚಿಕ್ಕ ಚಿಕ್ಕದಲ್ಲಿ ಇಲ್ಲಿ ಕಸ ಮತ್ತು ಈ ಗಿಡಗಳು ಅಂತ ಇಂಥ ಗಿಡ ಎಲ್ಲ ಬೆಳೆದಿದ್ವೆಲ್ಲ ಕ್ಲೀನ್ ಮಾಡೋಣ ಅಂತ ಕೂತ್ಕೊಂಡು ಬಂದಿದ್ಲು. ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಮಲ್ಕೊಂಡಿದ್ದೆ. ಅದಾದಮೇಲೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.